ಇವತ್ತು ನಾವು ಕಾಬೂಲ್ ಕಡಲೆ ಯೂಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀವಿ. ಸೊ ಕಾಬೂಲ್ ಕಡಲೆನ ಒಂದು ಎಷ್ಟು ಇದು ಎಷ್ಟಿದೆ ಮಮ್ಮಿ ಇದು ಕಾಳು ಗೊತ್ತಿಲ್ಲ ಎಷ್ಟು ಅಂತ.
ಒಂದು ಸ್ವಲ್ಪ ಆಯ್ತು.
ಒಂದು ಸ್ವಲ್ಪ ಒಂದು ನಾವು ಕ ಒಂದು ಕಪ್ಪಲ್ಲಿ ಅಳತೆಯಷ್ಟು ತೊಗೊಂಡು ನೆನೆಸ್ಕೊಂಡಿದ್ದೀವಿ ಫುಲ್. ಈಗ ನೆನೆಸ್ಕೊಂಡಿದ್ರಿಂದ ಸಾಂಬಾರು ಮಾಡ್ತಾಯಿದ್ದೀವಿ. ನೋಡಿ, ಕಾಳೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ನಾವು ಮಿಕ್ಸಿಗೆ ಹಾಕೊಳೋದಕ್ಕೆ ಐಟಮ್ಸ್ ಎಲ್ಲ ಪೇ ಪ್ಲೇಟಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಟೊಮೊಟೊ ಎಷ್ಟದು ಎರಡು ಟೊಮೊಟೊ ತೊಗೊಂಡಿದ್ವಿ, ಸ್ವಲ್ಪ ಕಡಲೆಪಪ್ಪು,
ತೆಂಗಿನಕಾಯಿ
ಹಾಂ ಹಸಿದಾದರೂ ತೊಗೋಬೋದು, ಒಣಗಿದಾದ್ರೂ ತೊಗೋಬೋದು. ನಾವು ಕೊಬ್ಬರಿ ತೊಗೊಂಡಿದ್ದೀವಿ. ಈಗ ಸ್ವಲ್ಪ ಆನಿಯನ್ನು ಮತ್ತು ಬೆಳ್ಳುಳ್ಳಿ,
ಮೂರು ಮೂರು ಲವಂಗ,
ಚಕ್ಕೆ ಲವಂಗ ಸ್ವಲ್ಪ ತೊಗೊಂಡಿದ್ದೀವಿ, ಗಸಗಸೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ.
ಸ್ವಲ್ಪ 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 ಗಸಗಸೆ, ಸ್ವಲ್ಪ ಇದು ಖಾರದ ಪುಡಿ.
ಇಷ್ಟನ್ನು ನೀಟಾಗೆ ಗ್ರೈಂಡ್ ಮಾಡ್ಕೋಬೇಕು. ನೀಟಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟು ನೋಡಿ, ನಾವು ನೀಟಾಗೆ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ನೀಟಾಗಿ ಪೇಸ್ಟ್ ಮಾಡಿಕೊಂಡು ಈಗ ನಾವು ಸಾಂಬಾರು ಒಗ್ಗರಣೆಗೆ ಇಟ್ಕೊಳೋದಷ್ಟೇ. ಈಗ ನೋಡಿ, ನಾವು ಕುಕ್ಕರ್ ಇಟ್ಕೊಂಡಿದ್ದೀವಿ. ಈಗ ಕುಕ್ಕರ್ ಸ್ವಲ್ಪ ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ಕೊಳೋದು. ಆಚೆ ಕಡೆ ತುಂಬ ಮಳೆ ಜೋರಾಗಿ ಬರ್ತಾಯಿದೆ. ಜೋರಾಗಿ ಬಂದು ತಣ್ಣಗೆ ಮಳೆ ನಿಂತ್ಬಿಟ್ಟು ಸಣ್ಣಗೆ ತುಂತುರು ಮಳೆ ಬರ್ತಾಯಿದೆ. ಇವಾಗ ಸಾಂಬಾರು ಒಗ್ಗರಣೆಗೆ ಇಟ್ಕೊಂಬಿಡೋಣ. ಒಗ್ಗರಣೆಗೆ ಹಾಕೊಳಕ್ಕೆ ಕರ್ಬೇವಿನ ಸೊಪ್ಪು ಬೇಕಲ್ವ ನಮಗೆ. ಈಗ ನಮ್ಗೆ ಫ್ರೆಶ್ಶಾಗಿ ನಮ್ಮ ಗಿಡದಿಂದ ಕಿತ್ಕೊಳೋಣ. ಈಗ ನೋಡಿ, ನಾನು ಸ್ವಲ್ಪ ಬಿಡಿಸ್ಕೊತಾ ಇದ್ದೀನಿ. ಈಗ ಒಂದು ನಾಲ್ಕೈದು ಕಡೆ ಬಿಡಿಸ್ಕೊತೀನಿ. ನೋಡಿ, ಪಾತ್ರೆ ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆನೂ ಆಲ್ಮೋಸ್ಟ್ ಬಿಸಿ ಆಗಿದೆ. ಒಂದು ನಾಲ್ಕೈದು ಕಡ್ಡಿ ನಾನು ಕರ್ಬೇವಿನ ಸೊಪ್ಪು ಬಿಡಿಸ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಬೇಕಾದಷ್ಟು, ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಎಣ್ಣೆ, ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಕಡಲೆಕಾಳು ಸಾಂಬಾರು. ಆದರೆ ನಾವಿವತ್ತು ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ಎಣ್ಣೆ ಒಗ್ಗರಣೆ ಆದ ತಕ್ಷಣ ಕಡಲೆಕಾಳನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ನೋಡಿ, ಈ ಕಡಲೆಕಾಳೆಲ್ಲ ಹಾಕೊಂಡಿದ್ವಿ. ಚೆನ್ನಾಗಿ ಟೂ ಮಿನಿಟ್ಸು ಎಣ್ಣೆಯಲ್ಲಿ ಹಂಗೆ ಫ್ರೈ ಥರ ಆಗಿಬಿಡಲಿ. ಚೆನ್ನಾಗಿ ಟೂ ಮಿನಿಟ್ಸು ಟೂ ಮಿನಿಟ್ಸ್ ಆದರೆ ಸಾಕ ಮಮ್ಮಿ? ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಸಾಲೆ ರುಬ್ಬಿರೋದನ್ನ ಹಾಕೊಳ್ಳೋಣ. ಈಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ನೀಟಾಗಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು.
ಈಗ ಇದನ್ನ ತೊಳೆದು ಹಾಕೋಣ.
ನಮಗೆ ಅದಕ್ಕೆ ಬೇಕಾದಷ್ಟು ನೀರು ಕೂಡ ಹಾಕ್ಕೋಬೇಕು. ನಮ್ಗೆ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಬಿಟ್ಟು ಸಾಲ್ಟ್ ಹಾಕೊಂಡು ಮುಚ್ಕೊಂಬಿಟ್ರೆ ಸಾ ಆಚೆ ನೋಡಿದ್ರೆ ಜೋರು ಮಳೆ ಬರ್ತಾ ಇದೆ. ನೋಡಿ, ನಾವು ಸಾಂಬಾರಿಗೆ ಉಪ್ಪೆಲ್ಲ ಹಾಕಿ ನೀಟಾಗಿ ಮುಚ್ಚಿಬಿಟ್ಟು ಮೂರು ವಿಸಿಲ್ ಕೂಗ್ಸಿದ್ದೀವಿ. ಇವಾಗ ವಿಸಿಲ್ ಓಪನ್ ಮಾಡ್ತಾ ಇದ್ದೀವಿ. ಓಪನ್ ಮಾಡಿದರೆ ಸಾಂಬಾರು ರೆಡಿ ಇರುತ್ತೆ. ನಾವು ನೀಟಾಗೆ ಊಟ ಮಾಡ್ಬಿಡ್ಬೋದು. ಓಪನ್ ನೋಡಿ, ಸಾಂಬಾರು ಕುದೀತಾ ಇದೆ.
ಈಗ ತಟ್ಟೆಗೆ ಹಾಕೊಂಡು ಇವನ್ನ ಸಾಂಬಾರು ಬಾರಿಸೋದು.
ಆಲ್ರೆಡಿ ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ.
ಮುದ್ದೆ ಜೊತೆಗೆ ಸಾಂಬಾರು.
ಮುದ್ದೆ ರೆಡಿಯಾಗಿದೆ. ಈ ಮುದ್ದೆಗೆ ಸಾಂಬಾರು.
ಹ್ಞೂ.
ಈ ಸಾಂಬಾರಿಗೆ ಬೇಕಾದ್ರೆ ಚಪಾತಿ ಚಪಾತಿ ತಿಂದರೂ ಚೆನ್ನಾಗಿರುತ್ತೆ, ರೋಟಿ ಆ ಥರ ಏನಾದರೂ ತಿಂದ್ರೂ ಚೆನ್ನಾಗಿರುತ್ತೆ. ವೆಯ್ಟ್ ವೆಯ್ಟ್ ಫೋಟೋ ತಗೊತೀನಿ ಒಂದು. ನೋಡಿ, ಆಚೆ ನೋಡಿದ್ರೆ ಮಳೆ ಜೋರು ಬರ್ತಿದೆ. ಬಿಸಿ ಮುದ್ದೆ ಜೊತೆ ಕಡಲೆಕಾಳು ಸಾಂಬಾರು ಊಟ ಮಾಡ್ತಿದ್ರೆ ಸೂಪರಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.